ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಪರಿವರ್ತಿನಿ ಏಕಾದಶಿ ಯಾವಾಗ ಇದೆ ಮತ್ತು ಈ ಒಂದು ಏಕಾದಶಿಯ ಸಮಯ ಪ್ರಾರಂಭ, ಅಂತ್ಯ ಮತ್ತು ಏಕಾದಶಿಯ ವ್ರತ ಪೂಜಾ ವಿಧಿ ಯಾವ ಥರ ಇರುತ್ತೆ ಅಂತ ನೋಡೋಣ ನೋಡ್ರಿ. ಈ parivartini ekadashi ದಿನ ನೋಡ್ರಿ, ವಿಷ್ಣುವಿನ ವಾಮನ ಅವತಾರವನ್ನು ಪೂಜೆಯನ್ನು ಮಾಡಲಾಗತ್ತೆ. ಇದನ್ನೇನಪ್ಪ ಅಂದ್ರೆ ಹಲವಾರು ಪ್ರದೇಶಗಳಲ್ಲಿ ಪಾರ್ಶ್ವ ಏಕಾದಶಿ ಅಂತ ಕರೀತಾರೆ ಮತ್ತು ಪದ್ಮ ಏಕಾದಶಿ ಅಂತ ಕೂಡ ಕರೀತಾರೆ. ಈ ದಿನ ವಿಷ್ಣು ನಿದ್ರಿಸುವಾಗ ತಿರುಗೋದ್ರಿಂದ ಇದನ್ನು parivartini ekadashi ಅಂತ ಕರೀತಾರೆ ಮತ್ತು padma ekadashi ಅಂತ ಕೂಡ ಕರೀತಾರೆ ನೋಡ್ರಿ. ಈ ದಿನ ವಿಷ್ಣುವಿನ ವಾಮನ ಅವತಾರವನ್ನು ಪೂಜಿಸುವಂತಹ ಮಾನವರು ನೋಡ್ರಿ ವಾಜಪೇಯಿ ಯಾಗಕ್ಕೆ ಸಮನಾದ ಒಂದು ಫಲಗಳನ್ನು ಪಡೀತಾರೆ ಮತ್ತು ಅವರ ಎಲ್ಲ ಪಾಪಗಳು ಕೂಡ ನಾಶವಾಗ್ತವೆ ಅಂತ ನಂಬಿಕೆ. ಮತ್ತು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಕೂಡ ಇದೊಂದು ಉತ್ತಮ ಸಂದರ್ಭ ಅಂತನ ಪರಿಗಣನೆ ಮಾಡ್ತಾರೆ ನೋಡ್ರಿ. ಈ ದಿನ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ತಾರೆ. ಈ ಏಕಾದಶಿ ನೋಡ್ರಿ ಹಿಂದೂ ಧರ್ಮದಲ್ಲಿ ಪ್ರಮುಖವಾದ ಏಕಾದಶಿ ಅಂತನ ಪರಿಗಣಿಸ್ತಾರೆ. ಈ ಏಕಾದಶಿಯನ್ನು ಪ್ರತಿ ವರ್ಷ ಭಾದ್ರಪದ ಮಾಸದ 15 ದಿನಗಳ ಅಂದರೆ ಶುಕ್ಲ ಪಕ್ಷದ 11ನೇ ದಿನ ಆಚರಣೆಯನ್ನು ಮಾಡ್ತಾರೆ ನೋಡ್ರಿ. ಈ ದಿನದಂದು ವಿಷ್ಣುವಿನ ವಾಮನ ಅವತಾರವನ್ನು ಪೂಜೆಯನ್ನು ಮಾಡಲಾಗುತ್ತೆ. ಈ ದಿನದಂದು ವಿಷ್ಣು ತನ್ನ ಯೋಗ ನಿದ್ರೆಯಲ್ಲಿ ಮುಳುಗಿರುವಾಗ ತನ್ನ ಒಂದು ಬದಿಯನ್ನು ಬದಲಾಯಿಸ್ತಾನೆ. ಆದ್ದರಿಂದ ಇದನ್ನು parivartini ekadashi ಅಂತ. ಏಕಾದಶಿ ದಿನ ನೋಡ್ರಿ ಸಂಪೂರ್ಣ ಉಪವಾಸವನ್ನು ಭಕ್ತಿಯಿಂದ ಆಚರಿಸುವಂಥ ಭಕ್ತರು ಉತ್ತಮ ಆರೋಗ್ಯ, ಸಂಪತ್ತು ಮತ್ತು ಸಂತೋಷವನ್ನು ಕೂಡ ಪಡೀತಾರೆ. ಈ ದಿನ ನೋಡ್ರಿ ವಿಷ್ಣುವನ್ನು ಪೂಜಿಸೋದು ಮತ್ತು ಬಡವರಿಗೆ, ನಿರ್ಗತಿಕರಿಗೆ ದಾನ ಮಾಡೋದ್ರಿಂದ ಹಿಂದಿನ ತಮ್ಮ ಪಾಪಗಳನ್ನು ತೊಡೆದು ಹಾಕಲು ಇದು ಸಹಾಯ ಮಾಡುತ್ತೆ ಮತ್ತು ಭಕ್ತನ ಜನನ ಮರಣದ ಚಕ್ರದಿಂದ ಮುಕ್ತನಾಗ್ತಾನೆ ಅಂತ ಹೇಳಲಾಗತ್ತೆ ನೋಡ್ರಿ. ಈ ಒಂದು ಶುಭ ದಿನ ಉಪವಾಸವನ್ನು ಆಚರಿಸೋದ್ರಿಂದ ಹೆಚ್ಚಿನ ಆಧ್ಯಾತ್ಮಿಕ ಪ್ರಯೋಜನಗಳು ದೊರೀತವೆ ಮತ್ತು ಭಕ್ತರ ಇಚ್ಛಾಶಕ್ತಿಯನ್ನು ಬಲಪಡಿಸಲು ಇದು ಸಹಾಯ ಮಾಡುತ್ತೆ ನೋಡ್ರಿ. ಈ ಏಕಾದಶಿ ಚಾತುರ್ಮಾಸದ ಅವಧಿಯಲ್ಲಿ ಬರುತ್ತೆ. ಆದ್ದರಿಂದ ಈ ಏಕಾದಶಿನ ಎಲ್ಲ ಏಕಾದಶಿಗಳಲ್ಲಿ ಅತ್ಯಂತ ಶುಭ ಮತ್ತು ಶ್ರೇಷ್ಠ ಅಂತ ಪರಿಗಣಿಸ್ತಾರೆ. ದಾನದ ಮಹತ್ವ ಕೂಡ ಐತೆ ನೋಡ್ರಿ ಈ ಏಕಾದಶಿಗೆ. ಹಿಂದೂ ಧರ್ಮದೊಳಗೆ ದಾನ ಪುಣ್ಯ ಗಳಿಸುವ ಪ್ರಮುಖ ಸಾಧನ ಅಂತಲೇ ಹೇಳ್ಬೋದು. ದಾನ ಏನಪ್ಪ ಅಂದರೆ ನಿರ್ಗತಿಕರಿಗೆ ಸಹಾಯ ಮಾಡೋದಲ್ದೇ ಆಧ್ಯಾತ್ಮಿಕವಾಗಿ ಮತ್ತು ಧಾರ್ಮಿಕವಾಗಿ ಶ್ರೀಮಂತನಾಗ್ತಾರೆ ಅಂತ ಹೇಳ್ತಾರೆ ನೋಡ್ರಿ. ದಾನ ಅಂತಂದ್ರೆ ಒಬ್ಬರ ಸಂಪತ್ತು, ಸಮಯ ಮತ್ತು ಶಕ್ತಿಯನ್ನು ಇತರರ ಪ್ರಯೋಜನಕ್ಕಾಗಿ ಅರ್ಪಿಸೋದು ಅಂತ. ಸನಾತನ ಸಂಪ್ರದಾಯದೊಳಗೆ ನೋಡ್ರಿ ದಾನವನ್ನು ಆಧ್ಯಾತ್ಮಿಕ ಪ್ರಗತಿಯ ಸಾಧನ ಅಂತಲೇ ಪರಿಗಣಿಸ್ತಾರೆ. ದಾನದ ಮಹತ್ವವನ್ನು ವೇದಗಳೊಳಗೂ ಕೂಡ ಎತ್ತಿ ತೋರಿಸಲಾಗೈತೆ ನೋಡ್ರಿ. ದಾನವನ್ನು ಉಲ್ಲೇಖಿಸಿ ಕೆಲವೊಂದು ಉಪನಿಷತ್ತುಗಳಲ್ಲಿ ಕೂಡ ಹೇಳಿರ್ತಾರೆ.
ಆಹಾರ, ಬಟ್ಟೆ ಇಂಥವುಗಳನ್ನು ದಾನವನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ ನೋಡಿರಿ. ಈ parivartini ekadashi timing, ಪಾರಣೆ ಸಮಯ ಅದನ್ನೆಲ್ಲ ನೋಡೋಣ. ಅದ್ರ ಜೊತೆಗೆ ಒಂದು ಕತೆ ಕೂಡ ಇದೆ ನೋಡ್ರಿ. ಪರಿವರ್ತಿನಿ ಏಕಾದಶಿಯ ಸಂದರ್ಭದೊಳಗೆ ಉಪವಾಸ ಮಾಡುವ ಕಾರಣವನ್ನು ಶ್ರೀಕೃಷ್ಣ ನೋಡ್ರಿ ಅರ್ಜುನನಿಗೆ ವಿವರಿಸಿದ್ದ ಅಂತ ಹೇಳಲಾಗತ್ತೆ. ದಂತಕಥೆಯ ಪ್ರಕಾರ ಏನಪ್ಪ ಅಂದ್ರೆ ರಾಜ ಬಲಿ ತ್ರೇತಾಯುಗದಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದ್ದ ಅಂತ ಹೇಳಲಾಗತ್ತೆ ನೋಡ್ರಿ. ಅವ ಒಬ್ಬ ರಾಕ್ಷಸನಾಗಿದ್ದ ಮತ್ತು ಇದರ ಹೊರತಾಗಿ ದಯಾಳು ಮತ್ತು ಪ್ರಾಮಾಣಿಕ ವ್ಯಕ್ತಿ ಕೂಡ ಆಗಿರ್ತಾನೆ. ಅವ ಸಾರ್ವಜನಿಕರ ಒಳಿತಿಗಾಗಿ ಏನಪ್ಪ ಅಂದ್ರೆ ತನ್ನನ್ನು ತಾನು ಅರ್ಪಿಸಿಕೊಂಡ. ಹೀಗಾಗಿ ದೇವರಾಜ ಇಂದ್ರ ನೋಡ್ರಿ ಮತ್ತು ಇತರ ದೇವರು ಭಯಭೀತರಾಗಿ ಪರಿಣಾಮವಾಗಿ ಏನಪ್ಪ ಅಂದ್ರೆ ಎಲ್ಲ ದೇವತೆಗಳು ರಕ್ಷಣೆಗಾಗಿ ಏನು ಮಾಡ್ತಾರೆ ಅಂದ್ರೆ ವಿಷ್ಣುವನ್ನು ಪ್ರಾರ್ಥನೆ ಮಾಡ್ಕೊತಾರೆ. ದೇವರುಗಳನ್ನು ರಕ್ಷಿಸಲು ವಿಷ್ಣು ಏನಪ್ಪ ಅಂದ್ರೆ ವಾಮನ ಅವತಾರನಾಗಿ ಅವತರಿಸಿ ರಾಜ ಬಲಿಯ ಬಳಿಗೆ ಹೋಗಿ ಅಲ್ಲೇ ಅವನು ರಾಜ ಬಲಿಗೆ ತನಗೆ 3 ಹೆಜ್ಜೆ ಭೂಮಿಯನ್ನು ದಾನ ಮಾಡುವಂತೆ ಕೇಳ್ಕೊತಾನೆ. ರಾಜ ಬಲಿದೇವರ ಒಂದು ಕೋರಿಕೆಯನ್ನು ಸ್ವೀಕರಿಸ್ತಾನೆ ನೋಡ್ರಿ. ಬಲಿ ಮತ್ತು ವಾಮನನ ಒಂದು ನಾನು ರಂಗೋಲಿಯನ್ನು ಹೋದ ವರ್ಷ ವಿಡಿಯೋ ಹಾಕಿದ್ದೀನಿ, ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿರಿ ನೀವು ಕೂಡ. ವಿಷ್ಣುವಿನ ಅವತಾರವಾದ ಈ ವಾಮನನ ನೋಡ್ರಿ ತನ್ನ ಆಸೆಯನ್ನು ಸ್ವೀಕರಿಸಿದ ತಕ್ಷಣ ದೈತ್ಯ ರೂಪಕ್ಕೆ ತಿರುಗಿ ಇದರ ಪರಿಣಾಮ ನೋಡ್ರಿ ತನ್ನ 2 ದೈತ್ಯ ಹೆಜ್ಜೆಗಳಲ್ಲಿ 2 ಲೋಕಗಳನ್ನು ಅಳಿತಾನ ಮತ್ತು ತನ್ನ 3ನೇ ಹೆಜ್ಜೆ ಇಡೋಕೆ ಸ್ಥಳ ಇಲ್ಲ ಅಂತ ಕೇಳಿದಾಗ, ಸ್ಥಳ ಇಲ್ದನ ಇದ್ದಾಗ ಅವಾಗ ನೋಡ್ರಿ ರಾಜ ತನಗೆ ನಮಸ್ಕರಿಸಿ ತನ್ನ ತಲೆ ಮೇಲೇ 3ನೇ ಹೆಜ್ಜೆ ಇಡಲು ಕೇಳ್ತಾನಂತ. ಆಗ ರಾಜನ ದಯಾಳು ಹೃದಯ ಮತ್ತು ಭಕ್ತಿಯನ್ನು ನೋಡಿ ವಿಷ್ಣು ಸಂತೋಷ ಪಡ್ತಾನೆ ಮತ್ತು ಅಂತಿಮವಾಗಿ ಆತನಿಗೆ ನರಕದ ಒಂದು ರಾಜನಾಗಲು ಆಶೀರ್ವಾದವನ್ನು ಮಾಡ್ತಾನಂತೆ. ಹೀಗಾಗಿ ಈ ದಿನ ನೋಡ್ರಿ ಏಕಾದಶಿ ವ್ರತವನ್ನು ಇದು ಸೂಚಿಸುತ್ತೆ. ಮತ್ತು ಹೆಚ್ಚುವರಿಯಾಗಿ ಏನಪ್ಪ ಅಂದ್ರೆ ನಿದ್ರೆ ಮಾಡ್ತಿರುವಂಥ ವಿಷ್ಣುವಿನ ಒಂದು ವಿಗ್ರಹವನ್ನು ರಾಜ ಬಲಿಯೊಂದಿಗೆ ಶಾಶ್ವತವಾಗಿ ಇಡಲಾಗುತ್ತೆ ನೋಡ್ರಿ. ಈ ಒಂದು ಏಕಾದಶಿ ಒಂದು ಕತೆ ಇದು. ಆಚರಿಸುವಂಥ ಎಲ್ಲರೂ ಕೂಡ ಏನಪ್ಪ ಅಂದರೆ ಇದು ವಾಜಪೇಯಿ ಯಜ್ಞಕ್ಕೆ ಸಮಾನವಾದ ಫಲವನ್ನು ಪಡ್ಕೊಳ್ತಾರೆ ಅಂತ ಒಂದು ನಂಬಿಕೆ ನೋಡ್ರಿ. ಈ ದಿನ ಉಪವಾಸವನ್ನು ಮಾಡೋದ್ರಿಂದ ಎಲ್ಲ ಪಾಪಗಳು ದೂರಾಗಿ ಮರಣದ ನಂತರ ಕೂಡ ಅವರು ಮೋಕ್ಷವನ್ನು ಪಡೆಯುವಂಥ ಅವಕಾಶವನ್ನು ಪಡೀತಾರೆ. ಅಲ್ಲದೆ ಹೆಚ್ಚಿನ ಆಶೀರ್ವಾದಗಳನ್ನು ಪಡೆಯಲು ಒಬ್ಬರು ಅಗತ್ಯವಿರೋರಿಗೆ ವಸ್ತುಗಳನ್ನು ದಾನವನ್ನು ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಇದಲ್ಲದೆ ಈ ದಿನ ನೋಡ್ರಿ ಲಕ್ಷ್ಮೀ ದೇವಿಯನ್ನು ಪೂಜಿಸೋದು ಕೂಡ ಅತ್ಯಂತ ಶುಭಕರ ಮತ್ತು ಜೀವನದೊಳಗೆ ಯಾವತ್ತೂ ಆಹಾರದ ಕೊರತೆಯನ್ನು ಅವರು ಎದುರಿಸೋದಿಲ್ಲ ಮತ್ತು ಜೀವನದೊಳಗೆ ಎಲ್ಲ ರೀತಿಯ ಒಳ್ಳೆಯ ವಸ್ತುಗಳ ಒಂದು ಸಮೃದ್ಧಿಯನ್ನು ಹೊಂದಿರ್ತಾರೆ ಅಂತ ಹೇಳಲಾಗತ್ತೆ ನೋಡ್ರಿ. ಇದರ ಒಂದು ಪೂಜಾ ವಿಧಿ ಅಂತ ಏನಪ್ಪ ಅಂದ್ರೆ ಈ ದಿನ ಬೆಳಗ್ಗೆ ಏನಪ್ಪ ಅಂದ್ರೆ ಸ್ನಾನ ಮಾಡಿಕೊಂಡು ಆ ನಂತರ ಹಳದಿ ಬಟ್ಟೆಯನ್ನು ಧರಿಸ್ಕೊಂಡು ಸೂರ್ಯದೇವರಿಗೆ ನೀರನ್ನು ಅರ್ಪಿಸಿ ಮನೆಯಲ್ಲಿ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ ವಿಷ್ಣು ಮತ್ತು ಗಣೇಶನ ವಿಗ್ರಹಗಳನ್ನು ಇಟ್ಟು ಆ ನಂತರ ಹೂವು ಎಲ್ಲ ಷೋಡಶೋಪಚಾರ ಪೂಜೆಯನ್ನು ಮಾಡಿ ದೇವರಿಗೆ ತುಳಸಿ ಮತ್ತು ಪಂಚಾಮೃತವನ್ನು ಅರ್ಪಿಸಿ ಗಣೇಶನನ್ನು ಪೂಜಿಸುವ ಮುಖಾಂತರ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಆ ನಂತರ ಉಳ್ಕಿದ್ದೆಲ್ಲ ಮಾಡ್ಕೋಬೇಕು ನೋಡ್ರಿ. ಆ ನಂತರ ನೈವೇದ್ಯ, ಬಟ್ಟೆ, ಆಹಾರ ಮತ್ತು ಪಾದರಕ್ಷೆ ಈ ಥರ ಎಲ್ಲ ವಸ್ತುಗಳನ್ನು ಅಗತ್ಯ ಇದ್ದವ್ರಿಗೆ ದಾನವನ್ನು ಕೂಡ ಮಾಡ್ಬೋದು.
ಈ ಒಂದು ಪರಿವರ್ತಿನಿ ಏಕಾದಶಿಯ ಮಾಹಿತಿ ನೋಡ್ರಿ ಇದು. ಮತ್ತು ಇದ್ರ ಜೊತೆಗೆ ನೋಡ್ರಿ ಪಾರಣೆ ಸಮಯ ಯಾವಾಗ ಪ್ರಾರಂಭ ಅದನ್ನು ಕೂಡ ನೋಡೋಣ. ಸೆಪ್ಟೆಂಬರ್ 3ನೇ ತಾರೀಕು ನೋಡ್ರಿ ಈ ಒಂದು ಪರಿವರ್ತಿನಿ ಏಕಾದಶಿನ ಆಚರಣೆಯನ್ನು ಮಾಡ್ತೀವಿ. ಬೆಳಗ್ಗೆ ಇದು 3:52 ಪ್ರಾರಂಭ ಆಗುತ್ತೆ ಸೆಪ್ಟೆಂಬರ್ 3ನೇ ತಾರೀಕು. ಆನಂತರ ಸೆಪ್ಟೆಂಬರ್ 4ನೇ ತಾರೀಕು ನೋಡ್ರಿ ಬೆಳಗ್ಗೆ 4:20 ಕೊನೆಗೊಳ್ಳುತ್ತೆ. ಆ ನಂತರ ಪಾರಣೆ ಸಮಯ ಇರುತ್ತೆ ನೋಡ್ರಿ. ಈ ಒಂದು ಏಕಾದಶಿ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.